ತಿರುಮಲ ಹೋಗೋದಂದರೆ ಒಂದು ಎಮೋಷನ್, ನಮಗೂ ನಮ್ಮ ಮಕ್ಳಿಗೂ ತುಂಬಾ ಇಷ್ಟ. ಸೊ ವರ್ಷದಲ್ಲಿ 2-3 ಸಲ ಹೋಗ್ತಾನೆ ಇರ್ತೀವಿ. Hi, welcome to channel friends. So ಈ ವರ್ಷ ತಿರುಮಲ ಜನವರಿ 1 ದಿನವೇ ಹೋಗಿದ್ವಿ. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ಆ್ಯಕ್ಚುಲಿ ಪ್ಲ್ಯಾನೇ ಇರಲಿಲ್ಲ. ಸರ್ ಮನೆಯಲ್ಲೆಲ್ಲ ಹೇಳ್ತಿದ್ರೆ ಸರಿ ಹೋಗೋಣ ಅಂತ ರೆಡಿಯಾಗಿ ಹೋದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ ಡಿಪ್ಪಲ್ಲಿ ಟಿಕೆಟ್ ಸಿಗಲಿಲ್ಲ, 300 ಟಿಕೆಟ್ ನಮಗೆ ಸಿಗಲಿಲ್ಲ. ಸೊ ತುಂಬ ಮನಸ್ಸಿಗೆ ತುಂಬ ಬೇಜಾರಾಗ್ತಿತ್ತು, ಅಯ್ಯೋ ಲಾಸ್ಟ್ ಇಯರು ಟ್ರೈ ಮಾಡಿದ್ವಿ ಸಿಗಲಿಲ್ಲ, ಬಿಫೋರ್ ಇಯರ್ ಸಿಕ್ಕಿತ್ತು. ಸೊ ಲಾಸ್ಟ್ ಇಯರ್ ಸಿಗಲಿಲ್ಲ, ಈ ಇಯರ್ ಸಿಗಲಿಲ್ಲ ಅಂತ ತುಂಬ ಬೇಜಾರಾಗ್ತಿತ್ತು. ಸೊ ನಾನು ತುಂಬ ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ಸೊ ಅದು ಹೆಂಗೆ ಅದು ಹೇಳ್ತಾರಲ್ಲ, ತಿರುಪತಿಗೆ ಹೋಗ್ಬೇಕಂದ್ರೆ ನಾವು ಅಂದ್ಕೊಂಡಾಗ ಹೋಗೋಕ್ಕಾಗಲ್ಲ, ದೇವರೇ ಕರಿಬೇಕು, ಆವಾಗ ಹೋಗೋಕ್ಕಾಗೋದಂತ. ಸೊ ನನಗೆ ಈ ನ್ಯೂ ಇಯರ್ ಅಂತೂ ನಂಗೆ ಅದೇ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಕ್ಚುಲಿ ನಾನು ನ್ಯೂ ಇಯರ್ ಹಾಫ್ ಡೇವರೆಗೂ ಅಂದ್ಕೊಂಡು 1 o'clockಲ್ಲೂ ನಾವು ಬ್ಯಾಂಗ್ಳೂರಲ್ಲೇ ಇದ್ದೀವಿ. ಸೊ ಅಂದ್ಕೊಂಡೇ ಇರಲಿಲ್ಲ. ಸೊ ಮನೆಯಲ್ಲೆಲ್ಲ ಸುಮ್ಮನೆ ಹಿಂಗೆ ಕುತ್ಕೊಂಡು ಮಾತಾಡ್ಕೊಂಡ್ವಿ, ಹೋಗೋಣ ಅಂತ ಹೋದ್ವಿ. ನಾವು ಆ್ಯಕ್ಚುಲಿ ಫ್ರೀ ದರ್ಶನಮ್ಗೆ ಹೋಗಿದ್ದು ಜನವರಿ 1 ದಿನ ಹೋದ್ವಿ. ಬಟ್ ನಮ್ಮ ಎರಡನೇ ದಿನ ನಾವು ಕ್ಯೂಗೆ ಹೋಗಿದ್ವಿ. ಸೊ ಜನವರಿ 2 ಹೋದ್ವಿ, ಅವತ್ತೇ ದರ್ಶನ ಆಯಿತು. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಸೊ ಆ ದೇವ್ರ ದಯೆ ಎಲ್ಲರ ಮೇಲೆ ಇರುತ್ತೆ ಅಂತ ಅಂದ್ಕೊಂಡು ಸೊ ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡಬೇಡಿ. ಸ್ವಲ್ಪ ಇನ್ಫಾರ್ಮೇಷನು ಕೊಡ್ತಿದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋನು ಚೆನ್ನಾಗಿರುತ್ತೆ. ಸೊ ಟೆಂಪಲ್ ಅವರು ನಮಗೆ ಡೆಕೋರೇಷನ್ ಮಾಡಿರ್ತಾರೆ. ಸೊ ಎಲ್ಲರಿಗೂ ವೈಕುಂಠ ಥರ ಡೆಕೋರೇಷನ್ ಮಾಡಿರ್ತಾರೆ, ಪ್ರತಿ ವರ್ಷ ಮಾಡ್ತಾರೆ. ಸೊ ಈ ವರ್ಷ ಎಲ್ಲ ನ್ಯಾಚುರಲ್ ಫ್ರೂಟ್ಸು ಫ್ಲವರ್ಸಿಂದ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ನೋಡಿ. ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಎಂಟ್ರಿ ಕೊಟ್ವಿ. ಸೊ ಇದು ಎಂಟ್ರೆನ್ಸು. ಸೊ ಬೆಟ್ಟ ಹತ್ತಿದ ತಕ್ಷಣ ಎಂಟ್ರೆನ್ಸ್ ಇದು. ಸೊ ತುಂಬ ಜನ ಆ್ಯಕ್ಚುಲಿ ಕ್ಯೂವಲ್ಲಿ ನೋಡ್ತಿದ್ವಿ ನಾವು, ಸೆಕೆಂಡ್ ಡೇ ಹೋಗಿದ್ದಲ್ವ, ಕ್ಯೂವಲ್ಲಿ ನೋಡ್ತಿದ್ವಿ. ತುಂಬ ಜನ ಲಗೇಜ್ ಎಲ್ಲ ಹೊರ್ಕೊಂಬರ್ತಿದ್ರು ಪಾಪ. ಆ್ಯಕ್ಚುಲಿ ಅವ್ರಿಗೂ ಗೊತ್ತು, ನಾನು ಕೇಳಿದೆ ಯಾಕೆ ನೀವು ಲಗೇಜ್ ಹೊರ್ತಿದ್ದೆ ಅಂತ, ಇಡಕ್ಕೆ ಎಲ್ಲಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ರು. ಸೊ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ನೋಡಿ, ನೀವು ಎಲ್ಲಿ ಬೇಕಾದರೂ ಆ್ಯಕ್ಚುಲಿ ಅಲ್ಲಲ್ಲಿ ಲಗೇಜ್ ಕೌಂಟರ್ಸ್ ಇರುತ್ತೆ. ನೀವು ಎಲ್ಲಿ ಬೇಕು ಅಲ್ಲಿ ಲಗೇಜ್ ಕೌಂಟ್ರಲ್ಲಿ ನೀವು ಅಲ್ಲಿ ಕೊಟ್ಟರೆ ನಿಮ್ಗೆ ಎಲ್ಲಿ ಮತ್ತೆ ನೆಕ್ಸ್ಟ್ ನೀವು ದರ್ಶನ ಮಾಡ್ಕೊಂಡು ಬಂದಮೇಲೆ ನಿಮಗೆ ಲಗೇಜ್ ಕೌಂಟರ್ಸ್ ಇರುತ್ತೆ, ಅಲ್ಲೇ ತಗೋಬೋದು. ಸೊ ನಾವು ಇಲ್ಲೇನಾದರೂ ಲಗೇಜ್ ಕೌಂಟರ್ ಕೊಟ್ಟರೆ ಮತ್ತೆ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದು ತಗೋಬೇಕು ಅಂತ ಕಲ್ಪನೆ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ. ಸೊ ನಮ್ಗೆ ಅಲ್ಲೇ ಸಿಗುತ್ತೆ. ಇನ್ನೊಂದಂದರೆ ನಮಗೆ TTD ಅವರಂತೂ ತುಂಬ ನಾವು ಧನ್ಯವಾದ ಹೇಳ್ಕೋಬೇಕು. ತುಂಬ ತುಂಬಾ ಜನರಿಗೆ ಅನುಕೂಲ ಮಾಡಿದ್ದಾರೆ. ಸೊ ತುಂಬ ಅನುಕೂಲ ಇದೆ ಜನರಿಗೆ. ನಾವು ಸಪೋಸ್ ನಾವು ನಡ್ಕೊಂಬರ್ತಿದ್ದೀವಿ, ಮೆಟ್ಲಿಂದ ಹತ್ತಿ ಬರ್ತಿದ್ದೀವಿ ಅಂತಂದರೆ ನಾವು ಕೆಳಗಡೆನೆ ಮೆಟ್ಲು ಹತ್ತಕ್ಕೆ ಮುಂಚೆನೇ ಅಲ್ಲಿ ಕೌಂಟರ್ಸ್ ಇರುತ್ತೆ, ಲಗೇಜ್ ಕೌಂಟರ್ಸ್. ಅಲ್ಲಿ ಕೊಟ್ಟರೆ TTD ಅವರೇ ನಮಗೆ ನಮ್ಮ ಬೆಟ್ಟದ ಮೇಲೆ ಲಗೇಜ್ ಎಲ್ಲ ತಂದು ಕೊಡ್ತಾರೆ. ಸೊ ನಾವು ಅದಕ್ಕೂ ಏನು ಪೇ ಮಾಡೋಂಗಿಲ್ಲ. ಇದೆಲ್ಲ ಫ್ರೀ ಆಫ್ ಕಾಸ್ಟೇ ಇರುತ್ತೆ. ಸೊ ನಾವು ಅದಕ್ಕೆಲ್ಲ ಏನೂ ಪೇ ಮಾಡೋಂಗಿಲ್ಲ. ಸೊ ಇಲ್ಲ ನೀವು ಬಸ್ಸಲ್ಲಿ ಬಂದಿದ್ದೀರಾ, ನಿಮ್ಮ ವೆಹಿಕಲಲ್ಲಿ ಬಂದಿದ್ದೀರಾ, ನಿಮ್ಮ ವೆಹಿಕಲಲ್ಲಿ ಇಡೋಕ್ಕಾಗುತ್ತೆ ಅಂದರೆ ನೀವು ವೆಹಿಕಲಲ್ಲೇ ಇಟ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ. ಇಲ್ಲ ನನಗೆ ವೆಹಿಕಲ್ ಬರಲ್ಲ, ನಮ್ಮ ಬಸ್ಸಲ್ಲಿ ಬಂದಿದ್ದೀನಿ ಅಂತಂದರೆ ಆರಾಮಾಗಿ ಲಗೇಜ್ ಕೌಂಟರ್ಸ್ ಇರುತ್ತೆ. ನೀವು ಹೆಂಗೆ ಫೋನ್ ಕೊಡ್ತೀರೋ ಅದೇ ರೀತಿಯೂ ಲಗೇಜ್ ಕೌಂಟರ್ಸ್ ಇರುತ್ತೆ. ನಿಮಗೆ ಲಾಕರ್ಸ್ ಕೊಡ್ತಾರೆ. ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ಲಗೇಜ್ ಕೌಂಟರ್ಸ್ ಎಲ್ಲಿ ಅಂತ ಹೇಳ್ಬಿಟ್ಟು. ಸೊ ಲಗೇಜ್ ಕೌಂಟರ್ಸ್ಗಲ್ಲಿ ಕೊಟ್ಬಿಟ್ರೆ ನೀವು ಮತ್ತೆ ಎಲ್ಲ ದರ್ಶನ ಸ್ನಾನ ಎಲ್ಲ ಮುಗಿಸಿ ಲಗೇಜಲ್ಲಿ ಇಟ್ಬಿಟ್ಟು ನೀವು ಆರಾಮಾಗಿ ದರ್ಶನಕ್ಕೆ ಹೋಗ್ಬಿಟ್ಟು ದರ್ಶನ ಮುಗಿಸಿ ಬಂದಮೇಲೆ ನಿಮಗೆ ಟೆಂಪಲ್ ಹತ್ರನೇ ಅಲ್ಲೇ ನೀವು ಲಗೇಜ್ ಪಿಕ್ ಮಾಡ್ಕೊಳ್ಳೋ ಕೌಂಟರ್ಸ್ ಇರುತ್ತೆ. ಅದೆಲ್ಲನೂ TTD ಅವರೇ ನೋಡ್ಕೊತಾರೆ. ತುಂಬ ಫೆಸಿಲಿಟೀಸ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಹೋದವರು ಇದು ವಿಡಿಯೋ ನೋಡ್ಕೊಂಡು ಹೋಗಿ ಹೋಗೋಕ್ಕೆ ಮುಂಚೆ, ಏನಕ್ಕೆ ಅಂದರೆ ತುಂಬ ಜನ ಕ್ಯೂ ಅಲ್ಲಿ ಎತ್ಕೊಂಡು ಹೋಗ್ತಿದ್ರು. ಯಾಕೆ ನನಗೆ ಪಾಪ ಅನ್ಸ್ಬಿಡ್ತು ಇಷ್ಟು ದೂರ. ಯಾಕಂದರೆ ನಮ್ಮ ಕ್ಯೂ ಸ್ಟಾರ್ಟ್ ಆಗಿದ್ದೇ ಶಿಲಾತೋರಣಂ ಹತ್ರ. ಶಿಲಾತೋರಣಂಗೂ ದೇವಸ್ಥಾನಕ್ಕೂ ತುಂಬ ದೂರ ಇದೆ. ಅಲ್ಲಿಂದ ಅವ್ರ ಲಗೇಜ್ ಒಬ್ಬೊಬ್ರು ನಡ್ಕೊಂಬರೋಕ್ಕೆ, ಮಕ್ಕಳನ್ನು ಕರ್ಕೊಂಬರೋಕ್ಕೆ ನಮಗಂತೂ ನಾವು ಹೋದಾಗ ತುಂಬ ರಶ್ಶೇ ಇತ್ತು. ಸೊ ಮಕ್ಕಳನ್ನ ಕರ್ಕೊಂಡು ಹೋಗೋ ಸೇಫ್ಟಿಯಾಗಿ ಕರ್ಕೊಂಡು ಹೋಗಬೇಕು. ಬಟ್ ಎಲ್ಲ TTD ಅವರು ಎಲ್ಲ ಸೌಕರ್ಯ ನೋಡ್ಕೊತಾರೆ. ಕ್ಯೂ ಅಲ್ಲಿ ಅಲ್ಲಲ್ಲಿ ಫುಡ್ಡು, ಮಿಲ್ಕು, ವಾಟರು, ಮಕ್ಕಳಿಗೆ ಹಾಲು ಬೇಕಾದವ್ರಿಗೆ ಹಾಲು ಕೊಡ್ತಾ ಇರ್ತಾರೆ. ಮತ್ತು ನಿಮಗೆ ಕ್ಯೂ ಅಲ್ಲಿ ಅಲ್ಲಲ್ಲಿ ಕುತ್ಕೊಳ್ಳೋಕ್ಕೆ ಸಣ್ಣ ಸಣ್ಣ ಮಕ್ಕಳನ್ನ ಎತ್ಕೊಂಡು ಹೋದವ್ರಿಗೆ ಸಪ್ರೇಟ್ ಕ್ಯೂ ಇರುತ್ತೆ. ತುಂಬ ತುಂಬ ಅನುಕೂಲ ಇದೆ ತಿರುಪತಿ ಹೋಗಬೇಕಾದ್ರೆ. ನಾವೇನು ತುಂಬ ಪ್ರಾಬ್ಲಮ್ ಆಗಿಲ್ಲ ನಮಗೆ, ಆರಾಮಾಗಿ ದರ್ಶನ ಆಯಿತು. ಸೊ ಒನ್ ಡೇ ನಾವು ಆ್ಯಕ್ಚುಲಿ 48 ಅವರ್ಸ್ ಆಗುತ್ತೆ, 2 ಡೇಸ್ ಅಂದ್ಕೊಂಬಿಟ್ಟಿದ್ದೆ. ಸೊ ಆಗಿಲ್ಲ ನಮ್ಗೆ. ಒನ್ ಡೇ ಅಲ್ಲೇ ಮಾರ್ನಿಂಗ್ 6 ಓ ಕ್ಲಾಕ್ಗೆ ನಾವು ಕೀ ಎಲ್ಲಿ ಶಿಲಾತೋರಣ ಮಾತ್ರ ಎಂಟ್ರಿ ಕೊಟ್ವಿ, ನಮಗೆ ಸಾಯಂಕಾಲನೇ ದರ್ಶನ ಆಗೋಯ್ತು ನೋಡಿ. ಇದು ನಾನು ಆ್ಯಕ್ಚುಲಿ ಈಗ ನೀವು ನೋಡ್ತಿರೋದು ಇದು ಆ್ಯಕ್ಚುಲಿ ಪ್ರತಿ ವರ್ಷ ನಿಮಗೆ ಅರೇಂಜ್ ಮಾಡಿರ್ತಾರೆ. ಟೆಂಪಲ್ ಎದುರುಗಡೆನೇ ಇರುತ್ತೆ ಇದು, ವೈಕುಂಠ ಥರ ಮಾಡಿರ್ತಾರೆ. ನಾವು ಲಾಸ್ಟ್ ಇಯರ್ ಹೋಗಿಲ್ಲ, ಬಿಫೋರ್ ಇಯರ್ ಹೋದಾಗ ಸ್ನೋ ಥರ ಥೀಮ್ ಮಾಡಿದರು. ಆ ಟೈಮು ತುಂಬ ಚೆನ್ನಾಗಿತ್ತು. ಈ ಥರ ನೋಡಿ ಎಲ್ಲ ನ್ಯಾಚುರಲ್ ಫ್ಲವರ್ಸು ನೋಡಿ, ಎಲ್ಲ ಡ್ರ್ಯಾಗನ್ ಫ್ರೂಟು ಮತ್ತು ಮ್ಯಾಂಗೋಸ್ ಎಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳಂತೂ ಇದು ನೋಡ್ಬಿಟ್ಟು ತುಂಬ ಹ್ಯಾಪಿ ಆಯಿತು, ನಮಗೂ ಹ್ಯಾಪಿ ಅನಿಸ್ತು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು ಇದಂತೂ, ತುಂಬ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿದಾಗ ಅಪ್ಪ ದೇವರೇ, ಅಪ್ಪ ನಿಮ್ಮ ಆಶೀರ್ವಾದ ಇದೆಯಪ್ಪ ಅನ್ನೋ ಥರ ಫೀಲ್ ಆಗುತ್ತೆ ನಮಗೆ. ತುಂಬ ಚೆನ್ನಾಗಿ ಅನಿಸುತ್ತೆ.
ಗೋವಿಂದ ಹರಿ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀನಿವಾಸ ಗೋವಿಂದ.
ತುಂಬ ಕ್ಲಿಯರಾಗೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇರುತ್ತೆ. ಸೊ ಅವ್ರು ಅಷ್ಟೊಂದೆಲ್ಲ ಹೇಳೋದಿಲ್ಲ, ಇದು ಟೈಮ್ ಬಿಡೋದಿಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಸೊ ನೋಡ್ತಾ ನೋಡ್ತಾನೆ ವಿಡಿಯೋ ಮಾಡ್ಕೊಂಬಂದೆ, ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಾದರೂ ತಿರುಪತಿಗೆ ಬರ್ತೀರಾ, ವೈಕುಂಠ ಏಕಾದಶಿ ಟೈಮ್ ಅಲ್ಲ ಅಂದ್ರೇನು ಬರ್ತೀರಾ ಅಂದರೆ ನಾನು ಬರಲ್ಲ ಅಂತ ಟೈಮ್ ಮಾಡ್ಕೊಂಡಾದರೂ ಹೋಗಿ.
ತುಂಬ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ನನಗಂತೂ ತುಂಬ ಹ್ಯಾಪಿ ಅನಿಸ್ತು. ಏನಕ್ಕೆ ಅಂತಂದರೆ ನ್ಯೂ ಇಯರ್ ದಿನವೇ ದೇವ್ರು ನಾನು ಹೋಗೋಕ್ಕಾಗಲ್ವೇನೋ, ಟಿಕೆಟ್ ಸಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ. ನ್ಯೂ ಇಯರ್ ದಿನವೇ ನಮಗೆ ದೇವರು ದರ್ಶನ ಕೊಟ್ಟರು. ಸೊ ತುಂಬ ಹ್ಯಾಪಿ ಅನಿಸ್ತು. ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್. ಟಿಕೆಟ್ ಸಿಗಲಿಲ್ಲ ಅಂದರೂ ಫ್ರೀ ದರ್ಶನ ಮಾತ್ರ ಚೆನ್ನಾಗಿತ್ತು. ಸೊ ವೈಕುಂಠ ಏಕಾದಶಿಯಲ್ಲಿ ಆದಷ್ಟು ಟ್ರೈ ಮಾಡಿ ಹೋಗಿ ಬರೋಕ್ಕೆ. ಸೊ ವೈಕುಂಠ ದ್ವಾರದಲ್ಲಿ ಹೋಗಿ ಬಂದರೆ ತುಂಬ ಒಳ್ಳೇದಂತ ಹೇಳ್ತಾ ಇರ್ತಾರೆ. ನಾವು ಗೋವಿಂದ ಗೋವಿಂದ ಅಂತ ಹೇಳ್ತೀವಲ್ವ, ಅದಕ್ಕೂ ಒಂದು ಸ್ಟೋರಿ ಇದೆ. ಸೊ ಆ ಥರ ಪ್ರತಿ ಗೋವಿಂದ ಗೋವಿಂದ ಅಂತ ಹೇಳ್ತಾ ಇದ್ರೂ ತುಂಬ ಒಳ್ಳೇದಂತೆ. ಇದು ಆ ಸ್ಟೋರಿ ಇನ್ನೊಂದು ವಿಡಿಯೋದಲ್ಲಿ ಹೇಳೋಣ ಅಂದ್ಕೊಂಡಿದ್ದೀನಿ. ಸೊ ಹೇಳ್ತೀನಿ ನಾನು, ನಮ್ಮ ಅಜ್ಜಿ ಹೇಳ್ತಿದ್ರು ಆವಾಗ. ಸೊ ಮಿಸ್ ಮಾಡದೆ ಯಾರಾದರೂ ತಿರುಪತಿಗೆ ಹೋಗ್ತೀವಿ, ಸೊ ಹೋಗ್ತೀವಿ ಬರ್ತಿದ್ದೀರಾ ಅಂತಂದರೆ ಮಾತ್ರ ಮಿಸ್ ಮಾಡದೆ ಹೋಗಿ. ಏಕೆಂದರೆ ಒಂದು ಸಲ ಎಕ್ಸ್ಪೀರಿಯೆನ್ಸು ಆಗಿದೆ ನಮಗೆ ಅಂತಂದರೆ, ಹಿಂಗೆ ನಮ್ಗೆ ಗೊತ್ತಿರೋರಿಗೆ ಕರೆದ್ವಿ, ಆವಾಗ ಸರಿ ಇಲ್ಲ ನಾನು ಇವತ್ತು ಬರಲಿಲ್ಲ ಅಂತಂದರು. ಅವರು 2 ಟೈಮ್ಸಿಂದ ಟ್ರೈ ಮಾಡ್ತಿದ್ದಾರೆ. ಒಂದು ಸಲ ಹೋಗೋಕ್ಕೆ ಟ್ರೈ ಮಾಡಿದ್ರೆ ಬೇರೆ ಏನೋ ಇದು ಬಂತು, ಇನ್ನೊಂದು ಸಲ ಅರ್ಧ ದಾರಿಗೆ ವಾಪಸ್ ಬರೋ ಥರ ಆಯಿತು. ಸೊ ದೇವಸ್ಥಾನಕ್ಕಂತೂ ಯಾರಾದರೂ ಬರ್ತೀರಾ ಅಂದರೆ ಬರಲ್ಲ ಅಂತ ಮಾತ್ರ ಹೇಳ್ಬೇಡಿ. ಬಟ್ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಬೇಡ್ಕೊತಿದ್ದೀನಿ. ಓಂ ನಮೋ ವೆಂಕಟೇಶಾಯ.
ಗೋವಿಂದ ಗೋಕುಲನಂದನ ಗೋವಿಂದ.
ಸೊ ನಮ್ಮ ಮಗು ಹಾಡ್ತಿದ್ದಾಳೆ ಗೋವಿಂದ ಗೋವಿಂದ ಅಂತ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮಿಸಿ. ಏನಕ್ಕೆ ಅಂದರೆ ಅವಳು ಇನ್ನೂ ಟಂಗೆಲ್ಲ ಅಷ್ಟು ಅಷ್ಟು ಬೇಗ ಟ್ವಿಸ್ಟ್ ಆಗಲ್ಲ. ಬಟ್ ಅವಳಷ್ಟಿಗೆ ಅವಳು ಟ್ರೈ ಮಾಡ್ತಿದ್ದಾಳೆ, ಚೆನ್ನಾಗಿ ಹೇಳ್ತಿದ್ದಾಳೆ. ಸೊ ಕೆಲವೊಬ್ಬರು ಚಿಕ್ಕ ಚಿಕ್ಕದಲ್ಲಿ ಹೇಳ್ತಾ ಇರ್ತಾರೆ, ಹಂಗೆ ಹೇಳ್ಬಾರ್ದು ಅಂತ. ಸೊ ಚಿಕ್ಕ ಹುಡುಗಿ, ಸೊ ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡಿ. ಬಟ್ ಚೆನ್ನಾಗಿ ಹೇಳ್ತಿದ್ದಾಳೆ ಅಂತ ನನಗೆ ಅನಿಸ್ತಾ ಇದೆ. Thank you for watching videos and please subscribe my channel.
నిన్న విఐపీలు కానీ పోయింది తెల్ల.
So ತುಂಬ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹೇಳಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ. Thank you for watching. Thank you. ಓಂ ನಮೋ ಭಗವತೆ ವಾಸುದೇವ.